I don't think so. No, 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 no. I don't think so. No, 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 no. It's never, ever, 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 ever gonna happen. I don't think so. No, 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 no.
Hello ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ನಾನು ತುಂಬ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮನ್ನು ಅಮೇರಿಕಾದ ಚಿಕಾಗೋ ಸಿಟಿಯಲ್ಲಿರುವಂಥ ಗುರ್ನಿ ಮಾಲ್ಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಗುರ್ನಿ ಮಾಲಲ್ಲಿ ವಿಶೇಷ ಏನಂತ ಹೇಳಿದ್ರೆ, ಮಕ್ಕಳಿಗೆ ಎಲ್ಲ ರೀತಿಯ ಇಂಡೋರ್ ಗೇಮ್ಗಳನ್ನು ಇಟ್ಟಿದ್ದಾರೆ. ಇದನ್ನ ನಮ್ಮ ಲಿವಿಯೋಗೆ ತುಂಬ ಇಷ್ಟ. ನಾವು ಅವಾಗವಾಗ ಈ ಮಾಲ್ನ ವಿಸಿಟ್ ಮಾಡ್ತಾ ಇದ್ದೀವಿ. ಕೊನೆಗೂ ನಾವು ನಮ್ಮ ಡೆಸ್ಟಿನೇಷನ್ನ ರೀಚ್ ಮಾಡಿದ್ವಿ 1 ಗಂಟೆ ನಂತರ. ಈಗ ನಾವು ಒಳಗಡೆ ಹೋಗ್ತಾ ಇದ್ದಾಗೆ ನೀವು ನೋಡ್ತಾ ಇರ್ಬೋದು, ತುಂಬ ಪ್ಲೇಸ್ಗಳಿದೆ. ಅದ್ರ ಜೊತೆಗೆ ಬಿಲ್ಡಿಂಗ್ಗಳಿಗಿಂತ ದೊಡ್ಡ ಪ್ಲೇಸ್, ಕಾರ್ ಪಾರ್ಕಿಂಗ್ ಪ್ಲೇಸನ್ನೇ ನೀವು ನೋಡ್ತಾ ಇದ್ದೀರಾ. ಕಾರಣ ಇಷ್ಟೇ, ಅಮೆರಿಕಾದಲ್ಲಿ ಬೈಕ್ಗಳಿಗಿಂತ ಕಾರ್ಗಳನ್ನ ಹೆಚ್ಚು ಬಳಸ್ತಾರೆ. ಕಾರಣ ಏನಂತ ಹೇಳಿದ್ರೆ, ಇಲ್ಲಿ 6 ತಿಂಗಳು ವಿಂಟರ್ ಇರೋ ಕಾರಣ ಸ್ನೋ ತುಂಬಾ ಇರುತ್ತೆ. ಆ ಸ್ನೋ ಅಲ್ಲಿ ಟೂ ವೀಲರ್ ಅಲ್ಲಿ ಹೋಗೋದಕ್ಕೆ ತುಂಬಾ ಕಷ್ಟ ಆಗುತ್ತೆ. ಕಾರಣ ಇಷ್ಟೇ, ತುಂಬಾ ಚಳಿ ಆಗುತ್ತೆ. ಸೊ ಅದಕ್ಕೋಸ್ಕರ ಎಲ್ಲರೂ ಕಾರನ್ನು ಉಪಯೋಗಿಸ್ತಾರೆ. ಕಾರಲ್ಲಾದ್ರೆ ಹೀಟರ್ ಆನ್ ಮಾಡ್ಕೊಳ್ಬೋದು, ನೀಟಾಗಿ ಕಂಫರ್ಟಬಲ್ ಆಗಿ ಕುತ್ಕೊಳ್ಬೋದು, ಮತ್ತೆ ಸ್ಲೈಡಿಂಗ್ ಕೂಡ ಆಗೋದಿಲ್ಲ. ಸ್ನೋ ಅಲ್ಲಿ ಟೂ ವೀಲರ್ ಅಲ್ಲಿ ರೈಡ್ ಮಾಡೋದಕ್ಕೆ ಸಾಧ್ಯ ಇಲ್ಲ, ಸ್ಲಿಪ್ಪರಿ ಆಗ್ತಾ ಇರುತ್ತೆ.
Hey guys, welcome back to my channel. ಇವತ್ತು ನಾನು ಗುರ್ನಿ ಮಿಲ್ಸ್ಗೆ ಬಂದಿದ್ದೀನಿ. ಇಲ್ಲಿ ಮಕ್ಕಳಿಗೆ ಆಟ ಆಡ್ಸಿದ್ದೀನಿ ಅಂತ. ಗುರ್ನಿ ಮಿಲ್ಸ್ ಒಳಗಡೆ ನಾವೀಗ ಹೋಗ್ತಾ ಇರೋದು, ಬನ್ನಿ.
ಫೈನಲ್ ಆಗಿ ನಾವು ಮಾಲನ್ನ ಎಂಟರ್ ಆಗ್ತಾ ಇದೀವಿ. ಮಾಲನ್ನ ಎಂಟರ್ ಆದ ತಕ್ಷಣನೇ ನಮ್ಮ ಲಿವಿಯೋ ಕೇಳಿದ ಮೊದಲನೇ ಪ್ರಶ್ನೆ, "Can I go to the bathroom?" ನಾನು ಬಾತ್ರೂಮ್ಗೆ ಹೋಗ್ಲಾ ಅಂತ ಕೇಳ್ತಾ ಇದ್ದಾನೆ. ಮನೇಲೇ ಹೇಳ್ದೆ ನಾನು ಬಾತ್ರೂಮ್ ಎಲ್ಲ ಹೋಗಿ ಮುಗಿಸ್ಕೊ ಅಂತ. ಬಟ್ ಅವನು ಇಲ್ಲ, ಬರ್ತಾ ಇಲ್ಲ ಅಂತ ಹೇಳ್ದ. ಇಲ್ಲಿ ಬಂದ ತಕ್ಷಣನೇ, ಯಾಕಂದ್ರೆ 1 ಗಂಟೆ ಜರ್ನಿ ಆಗಿತ್ತಲ್ವಾ, ಅಷ್ಟರಲ್ಲಿ ಒಂದು ಟ್ಯಾಂಕ್ ಫಿಲ್ ಆಗಿದೆ, ಈಗ ಅನ್ಫಿಲ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾನೆ. ಸೊ ಓಕೆ ಅಂತ ಹೇಳ್ಬಿಟ್ಟು ಅಲ್ಲಿ ರೆಸ್ಟ್ ರೂಮ್ಗೆ ಕರ್ಕೊಂಡು ಹೋದ್ವಿ. ರೆಸ್ಟ್ ರೂಮ್ ನೋಡಿ ಹೋಗ್ತಾ ಇದ್ರೆ ಹೋಗ್ತಾನೇ ಇದ್ದೀವಿ. ಎಷ್ಟು ದೂರ ಇದೆ ರೆಸ್ಟ್ ರೂಮು. ಮಾಲ್ ಒಳಗಡೆ ರೆಸ್ಟ್ ರೂಮ್ಗೆ ಎಷ್ಟು ದೂರ ಬರಬೇಕು, ಮತ್ತೆ ರಿಟರ್ನ್ ಅಷ್ಟು ದೂರ ಹೋಗ್ಬೇಕು. ಇಲ್ಲಿ ಇದು ರೆಸ್ಟ್ ರೂಮ್ಗೆ ಈ ತರ ವೇ ಇದೆ ಅಂತಾನೂ ಅನ್ಸಲ್ಲ, ಅಷ್ಟು ಕ್ಲೀನ್ ಆಗಿ ನೀಟಾಗಿ ಮೇಂಟೈನ್ ಮಾಡ್ತಾ ಇದ್ದಾರೆ.
ಮಾಲ್ ಒಳಗಡೆ ಬಂದ ತಕ್ಷಣನೇ ಲಿವಿಯೋಗೆ ರೆಸ್ಟ್ ರೂಮ್ಗೆ ಹೋಗ್ಬೇಕು ಅನ್ನಿಸ್ತು. ಅದಕ್ಕೋಸ್ಕರ ಈಗ ಅವನು ಮೆನ್ಸೋದಕ್ಕೆ ಹೋಗಿದ್ದಾನೆ. ನಾನೀಗ ಇಲ್ಲಿ ಹೊರಗಡೆ ವೆಯ್ಟ್ ಮಾಡ್ತಾ ಇದ್ದೀನಿ. ನಾವು ಮನೇಲೇ ಎಲ್ಲ ಕಂಪ್ಲೀಟ್ ಮಾಡ್ಕೊಂಡು ಬಂದಿದ್ವಿ, ಬಟ್ ಆದ್ರೂ ಮತ್ತೆ ಅವ್ನು ಹೋಗ್ಬೇಕು ಅಂತ ಹೇಳ್ತಾ ಇದ್ದೆ. ಈಗ ತುಂಬ ಚಳಿ ಇದೆ ಅಲ್ವಾ, ಅದಕ್ಕೋಸ್ಕರ. ತುಂಬ ದಿನ ಆದಮೇಲೆ ವಿನಮ್ಮ ಜೊತೆ ಮಾಲ್ಗೆ ಬಂದಿರೋದು. ಅವಳು 4 ಮಂತ್ಸ್ ಇದ್ದಾಗ ನಾವು ಬಂದಿದ್ವಲ್ಲ, ಅದು ಲಾಸ್ಟು. ಯಾಕಂತ ಹೇಳಿದ್ರೆ ವಿಂಟರ್ ಸ್ಟಾರ್ಟ್ ಆಗಿಬಿಟ್ಟಿತ್ತು. 6 ಮಂತ್ಸ್ ಎಲ್ಲರೂ ಒಳಗಡೆ ಇರ್ತಾರೆ.
ಕರೋನಾ ಟೈಮ್ ಆಗಿರೋದ್ರಿಂದ ಎಲ್ಲ ಕಡೆ ಸ್ಯಾನಿಟೈಸರ್ ಅನ್ನ ಉಪಯೋಗಿಸ್ಬೇಕು. ಸೊ ಅದಾದ ತಕ್ಷಣನೇ ನಾವು ವಾಪಸ್ ಮತ್ತೆ ಬಂದ್ವಿ. ಇಲ್ಲಿ ನೀವು ನೋಡ್ತಾ ಇರುವಂತದ್ದು massage Chair.
This one is a spa machine.
ಈ Chair ಅಲ್ಲಿ $5ರಿಂದ $10ವರೆಗೂ ನಾವು ಯೂಸ್ ಮಾಡ್ಬೋದು.
You wanna sit here?
18 ನಿಮಿಷ 20 ನಿಮಿಷದವರೆಗೂ ಮಸಾಜ್ ಮಾಡುತ್ತೆ, ಬಾಡಿನ ಶೇಕ್ ಮಾಡ್ತಾ ಇರುತ್ತೆ. ಸೊ ಇದರಿಂದ ರಿಲ್ಯಾಕ್ಸ್ ಆಗಿ ನಾವು ಎಂಜಾಯ್ ಮಾಡ್ಬೋದು.
Only $5 20 minutes.
ಯಾರ್ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯೋ ಅವರೆಲ್ಲ ಬಂದು ಕುತ್ಕೊಂಡು ಒಂದ್ 10 ನಿಮಿಷ ಮಸಾಜ್ ಮಾಡ್ಕೊಳ್ತಾರೆ.
Sit here. Sit there.
So ಈಗ ನೀವು ನೋಡ್ತಾ ಇರುವಂತಹದ್ದು ಹೊರಗಡೆ ನಮ್ಗೆ ಏನಾದ್ರೂ ವಾಟರ್ ಬೇಕಂತ ಹೇಳಿದ್ರೆ ಇಲ್ಲಿ ಕ್ವಾರ್ಟರ್ಗಳನ್ನ ಹಾಕಿದ್ರೆ ಮಿಷಿನ್ ಒಂದು ಬಾಟಲ್ ಅನ್ನ ಹೊರಗಡೆ ತಳ್ಳುತ್ತೆ, ಅದನ್ನ ತಗೊಂಡು ಕುಡಿಬಹುದು. ಅದು ಬೇಡ ಅಂತ ಹೇಳಿದ್ರೆ ನಾವು ಮನೆಯಿಂದನೇ ತಗೊಂಡ್ ಬರ್ಬೋದು. ನಾನೀಗ ವಿನ್ಮಯಿ ಮಕ್ಕಳು ಇರೋದ್ರಿಂದ ಕಾರಣ ಇಷ್ಟೇ, ನಾನು ಎಲ್ಲಾ ಪದಾರ್ಥಗಳನ್ನು ಬೇಕಾಗಿರುವಂತದ್ದು ಹಾಲು, ನೀರು, ಪ್ಯಾಂಪರ್ ಮತ್ತೆ ಒಂದು ಜೊತೆ ಡ್ರೆಸ್ಸು ಇದೆಲ್ಲ ನಾನು ಬ್ಯಾಗ್ ಒಳಗಡೆ ಹಾಕೊಂಡು ಕಂಪಲ್ಸರಿಯಾಗಿ ತಗೊಂಡ್ ಬರ್ತೀನಿ. ಯಾಕಂತ ಹೇಳಿದ್ರೆ ಮಕ್ಕಳು ಯಾವ ಟೈಮಲ್ಲಿ ಏನನ್ನ ಕೇಳ್ತಾರೆ ಅಂತ ಗೊತ್ತಾಗಲ್ಲ. ಸೊ ಎಮರ್ಜೆನ್ಸಿಗೆ ಆ ಕಡೆ ಈ ಕಡೆ ಪರದಾಡೋದ್ರ ಬದಲು ನಮ್ಮ ಬ್ಯಾಗಲ್ಲಿ ನಾವು ಇದೆಲ್ಲ ಒಂದು ಸೆಟ್ಟನ್ನ ಹಾಕೊಂಡ್ ಬಂದ್ರೆ ತುಂಬಾ ಒಳ್ಳೇದು. ನೀವೀಗ ನೋಡ್ತಾ ಇದ್ದೀರಾ ನೋಡಿ, ಇದಂತೂ ತುಂಬಾ ಇಷ್ಟವಾದ ಗೇಮ್ ನನ್ಗೆ. ಕಾರಣ ಇಷ್ಟೇ, ನಾವ್ ಎಷ್ಟೇ ಟ್ರೈ ಮಾಡಿದ್ರು ಈ ಗೊಂಬೆಗಳನ್ನ ತೆಗೆದು ವಿನ್ ಮಾಡೋದಿಕ್ಕೆ ಆಗಲ್ಲ. ನಾನು ಲಾಸ್ ವೇಗಸ್ ಅಲ್ಲಿ ಒಂದ್ಸರಿ ಟ್ರೈ ಮಾಡಿದೆ, ಆಲ್ಮೋಸ್ಟ್ $50 ವರೆಗೂ ಆಡಿದ್ರು ನನ್ಗೆ ಒಂದು ಗೊಂಬೆ ಕೂಡ ಬರ್ಲಿಲ್ಲ. ಸೊ ಇದು ಜಸ್ಟ್ ಎಂಟರ್ಟೈನ್ಮೆಂಟ್ ಕೋರ್ಸ್ ಅಷ್ಟೇ. ನಮ್ಗೆ ಬೇಕೇ ಬೇಕು ಅಂತ ಹೇಳಿದ್ರೆ ಅದ್ರ ಬದಲು ಹೊರಗಡೆ ಪರ್ಚೇಸ್ ಮಾಡೋದೇ ತುಂಬಾ ಒಳ್ಳೇದು.
ಅಮೆರಿಕನ್ ಮಾಲ್ಗಳಲ್ಲಿ ಆಲ್ಮೋಸ್ಟು ಎಲ್ಲ ಕಡೆ ಖಾಲಿ ಖಾಲಿ ಇರುತ್ತೆ. ಕಾರಣ ಇಷ್ಟೇ, ಜನಗಳು ಕಡಿಮೆ ಇಲ್ಲಿ. ದೊಡ್ಡ ದೊಡ್ಡ ಸಿಟಿಗಳಲ್ಲಿ ತುಂಬ ರಶ್ ಇರ್ತಾರೆ, ಲೈಕ್ ಈ ವೆಗಾಸ್ ಆ ಕಡೆ ಎಲ್ಲ ತುಂಬ ರಶ್ ಇರುತ್ತೆ. ಈ ನಾರ್ಮಲ್ ಸಿಟಿಗಳಲ್ಲಾದರೆ ಈ ರೀತಿ ತುಂಬ ಕಮ್ಮಿ ಜನ ಇರ್ತಾರೆ. ನೋಡಿ, ಕಾಣಿಸ್ತಾನೆ ಇಲ್ಲ, ಅಲ್ಲೊಬ್ರು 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 ಇರ್ತಾರೆ ಅಷ್ಟೇ.
ಮಾಲಲ್ಲಿ ಕೆಳಗಡೆ ಆರ್ಟಿಫಿಷಿಯಲ್ ಜ್ಯುವೆಲರಿಗಳನ್ನ ಇಟ್ಟಿದ್ದಾರೆ. ಇಲ್ಲಿ ತುಂಬಾ ಜನ ಸ್ಟೈಲ್ ಮಾಡೋದು ತುಂಬಾ ಜಾಸ್ತಿ. ಕಾರಣ ಇಷ್ಟೇ, ಅವರಿಗೆ ಸಿಗೋದಂತ ಇರೋದೇ 6 ತಿಂಗಳು. ಇನ್ನ 6 ತಿಂಗಳು ಟೈಮಲ್ಲೆಲ್ಲ ಈ ರೀತಿ ನೋಡಿ, ನಾನು ಎಷ್ಟೇ ರೆಡಿ ಆಗಿದ್ರು ಮೇಲೆ ಒಂದು ಕೋಟನ್ನ ಹಾಕೊಂಡ್ ಬಂದಿದ್ದೀನಿ. ಮಾವ ಕೊಡಿಸಿದ ಕೋಟು, ಗಂಡ ಕೊಡಿಸಿದ ಕೋಟು, ಕೋಟ್ ಇಲ್ಲದೆ ನಮ್ಮ ಜೀವನ ನಡೆಯೋದಿಲ್ಲ. ಹಾಗಂತ ಹೇಳ್ಬಿಟ್ಟು ಸ್ಟೈಲ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಏನಾದ್ರು ಹೊರಗಡೆ ಬಂದ್ರೆ ತುಂಬಾ ಚಳಿ ಆಗುತ್ತೆ. ಕಾರಣ ವಿಂಟರ್. ಮಾಲ್ ಒಳಗಡೆ ಮಕ್ಳಿಗೋಸ್ಕರ ಅಂತ ಹೇಳ್ಬಿಟ್ಟು ಇಲ್ಲೊಂದು ಗೇಮ್ ಅನ್ನ ಆರ್ಗನೈಸ್ ಮಾಡಿದ್ದಾರೆ. ಈ ಪ್ಲೇಸ್ ಅಲ್ಲಿ ನಾವು ಮಕ್ಕಳು ಎಷ್ಟು ಚೆನ್ನಾಗಿ ಆಟ ಆಡ್ತಿದ್ದಾರೆ ನೋಡ್ಬೋದು. ವಿಂಡೋವನ್ನ ಫಿಕ್ಸ್ ಮಾಡಿದ್ದಾರೆ. ಈ ವಿಂಡೋ ಮೂಲಕ ಮಕ್ಕಳು ಯಾವ ರೀತಿ ಆಡ್ತಾರೆ ನಾವು ನೋಡ್ಬೋದು. ನೋಡಿ ಅಲ್ಲಿ ಗೋಲ್ ಕೀಪರ್ ಎಷ್ಟು ಚೆನ್ನಾಗಿ ಸ್ಲೈಡ್ ಮಾಡ್ತಾ ಇದ್ದಾರೆ. ಇದು ಐಸ್ ಸ್ಕೇಟಿಂಗ್ ಅಂತ. ಈ ಗೇಮ್ ಅಲ್ಲಿ ನಾವು ಮಕ್ಕಳನ್ನ ನೋಡ್ತಾ ಇರ್ಬೋದು, ಎಷ್ಟು ಜನ ಇದ್ದಾರೆ. ಆಲ್ಮೋಸ್ಟ್ ಒಂದ್ 10ರಿಂದ 20 ಜನ ಇರ್ಬೋದು. ಈ ಕಡೆಯಿಂದ ಆ ಕಡೆ ತಳ್ಳಿದ್ರೆ ಆ ಕಡೆಯಿಂದ ಈ ಕಡೆ ತಳ್ತಾ ಇದ್ದಾರೆ.
Look at that, Leo.
ಎರಡು ಟೀಮ್ ಇದೆ, ಒಂದು ಟೀಮ್ ಈ ಕಡೆ, ಇನ್ನೊಂದು ಟೀಮ್ ಆ ಕಡೆ.
Legs. Whoa.
ನನ್ಗಂತೂ ಈ ಗೇಮ್ ತುಂಬಾ ಇಷ್ಟ ಆಯ್ತು. ನೋಡ್ತಾ ಇದ್ರೆ ಮತ್ತೆ ನೋಡ್ಬೇಕು ನೋಡ್ಬೇಕು ಅನ್ನಿಸ್ತಾ ಇತ್ತು.
Look how he's doing.
ಒಳಗಡೆ ಹೋಗೋಣ ಅಂತ ಅನ್ಕೊಂಡ್ವಿ, ಬಟ್ ನಮ್ಗೆ ಟೈಮ್ ಸಿಗ್ಲಿಲ್ಲ.
Whoa.
ಆದ್ರೂ ನಾನು ಇಲ್ಲೇ ನಿಮ್ಗೆ ತೋರಿಸ್ತಾ ಇದ್ದೀನಿ.
Yeah.
ನೋಡಿ, ಈ ಗೇಮ್ಗಳನ್ನ ಮಕ್ಕಳು ಎಷ್ಟು ಈಸಿಯಾಗಿ ಸಲೀಸಾಗಿ ಆಡ್ತಾ ಇದ್ದಾರೆ. ನಾವಾಗಿದ್ರೆ ಇಷ್ಟೊತ್ತಿಗೆಲ್ಲ ಬಿದ್ದು. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸೋದನ್ನ ಮರಿಬೇಡಿ. ಬನ್ನಿ ನಮ್ಮ ವಿಡಿಯೋನ ಕಂಟಿನ್ಯೂ ಮಾಡೋಣ. ನೆಕ್ಸ್ಟ್ ನಾವು ಮುಂದೆ ಹೋಗ್ತಾ ಇರೋ ಮಕ್ಕಳನ್ನ ನಾವು ಕೂಡ ಸೇರಿಸಬಹುದು.
ಇಲ್ಲಿ ಮಕ್ಕಳನ್ನ
ಸ್ಕೇಟಿಂಗ್ಗೆ ಇಂಟ್ರೆಸ್ಟ್ ಯಾರಿಗಿದೆಯೋ, ಮಕ್ಕಳಿಗೆ ಯಾರು ಇಂಟ್ರೆಸ್ಟ್ ಆಗಿ ನಾವು ಈ ಗೇಮ್ ಅನ್ನ ಕಲ್ತ್ಕೊಳ್ತೀವಿ ಅಂತ ಇಷ್ಟಪಡ್ತಾರೋ ಅಂತವರಿಗೆ ಇಲ್ಲಿ ಮೋಟಿವೇಶನ್ ಅಂತ ಹೇಳ್ಬಿಟ್ಟು ಒಂದು ಡಿಸ್ಪ್ಲೇನ ಇಟ್ಟಿದ್ದಾರೆ. ಎಲ್ಲಾ ಟ್ರೋಫಿಗಳನ್ನ ಇಟ್ಟಿದ್ದಾರೆ, ಮಕ್ಕಳು ಫೋಟೋಗಳನ್ನ ಇಟ್ಟಿದ್ದಾರೆ. ಎಲಿಜಿಬಿಲಿಟಿ 6ರಿಂದ 12 ವರ್ಷದ ಒಳಗಡೆ ಮಕ್ಕಳಿಗೆ ಇಲ್ಲಿ ಅವಕಾಶನ ಕೊಡ್ತಾ ಇದ್ದಾರೆ. ನೀವೀಗ ನೋಡ್ತಾ ಇರೋದು ಮಾಲ್ ಅಲ್ಲಿ ಇರುವಂತ ದೊಡ್ಡ ದೊಡ್ಡ ಶಾಪಿಂಗ್ ಮಾಲ್ಗಳಲ್ಲಿ. ಇಲ್ಲಿ ನಮ್ಗೆ ಇಂಟ್ರೆಸ್ಟ್ ಇದ್ರೆ ನಾವು ಒಳಗಡೆ ಹೋಗ್ಬೋದು. ನಾವು ಪರ್ಚೇಸ್ ಮಾಡಿದ್ರೆ ಮಾತ್ರ, ನಾವು ಟೈಮ್ ಪಾಸ್ಗೆ ಅಂತ ಹೋಗ್ಬಾರ್ದು ಒಳಗಡೆ, ಅಷ್ಟು ಚೆನ್ನಾಗಿರಲ್ಲ, ಕೆಟ್ಟದಾಗಿರುತ್ತೆ. ಸೊ ಅದಕ್ಕೋಸ್ಕರ ನಾವು ನಮ್ಗೆ ಇಷ್ಟ ಆದ್ರೆ ಮಾತ್ರ, ಏನಾದ್ರು ತಗೊಳ್ಬೇಕು ಅಂತ ಕಂಪಲ್ಸರಿಯಾಗಿ ತಗೊಳ್ಬೇಕು ಅಂತ ಇದ್ರೆ ಮಾತ್ರ ನಾವು ಎಂಟರ್ ಆಗ್ತೀವಿ. ಸುಮ್ನೆ ಹೋಗಿ ನೋಡ್ಕೊಂಡ್ ಬರೋದಕ್ಕೆಲ್ಲ ಹೋಗಲ್ಲ ನಾನು. ಕೆಲವೊಂದ್ಸರಿ ನಮ್ಮ ವಿನಮ ನನ್ನನ್ನೇ ನೋಡ್ತಾ ಇದ್ದಾಳೆ, ಏನ್ ಮಾಡ್ತಾ ಇದ್ದಾಳೆ ಮಮ್ಮಿ ಅಂತ. ನಮ್ ಲಿವಿಯೋ ಗೇಮ್ಗಳ ಸೆಕ್ಷನ್ ಎಲ್ಲೆಲ್ಲಿದೆ, ಏನೇನಿದೆ ಅಂತ ಎಲ್ಲ ಹುಡುಕ್ತಾ ಇದ್ದಾನೆ. ಮಾಲ್ ಅಲ್ಲಿ ಒಂದು ದೊಡ್ಡ ಡಿಸ್ಪ್ಲೇನ ಸೆಟ್ ಮಾಡಿದ್ದಾರೆ. ಇದ್ರಲ್ಲಿ ನಮ್ಗೆ ಮಕ್ಕಳಿಗೆ ಯಾವ ಪ್ಲೇಸ್ ಅಲ್ಲಿ ಏನೇನಿದೆ, ಯಾಕಂತ ಹೇಳಿದ್ರೆ ಕೆಲವೊಂದು ಮಾಲ್ ಅಲ್ಲಿ, ದೊಡ್ಡ ಮಾಲ್ ಅಲ್ಲಿ ಯಾವ ಕಡೆಯಿಂದ ಹೋದ್ರೆ ಯಾವ ಕಡೆಯಿಂದ ಬರ್ಬೇಕು ಅಂತಾನೆ ಗೊತ್ತಾಗಲ್ಲ. ಎಂಟ್ರಿ ಒಂದ್ ಕಡೆ ಆದ್ರೆ ಎಕ್ಸಿಟ್ ಒಂದ್ ಕಡೆ ಇರುತ್ತೆ. ಮಕ್ಕಳು ಡಿಸ್ಟ್ರಾಕ್ಟ್ ಆಗೋದು ತುಂಬಾ ಟೈಮ್ ತಗೊಳುತ್ತೆ, ಮತ್ತೆ ನಡೆಯೋದಕ್ಕೂ ತುಂಬಾ ಕಷ್ಟ ಆಗುತ್ತೆ. ಮಕ್ಳಿದ್ರೆ ಇನ್ನೂ ಕಷ್ಟ ಆಗುತ್ತೆ. ಮಕ್ಕಳನ್ನ ಕರ್ಕೊಂಡು ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ ಹೋಗೋದಿಕ್ಕೆ ತುಂಬಾ ಕಷ್ಟ ಇರುತ್ತೆ. ಈ ಮಾಲ್ಗಳು 200 ಎಕರೆ 300 ಎಕರೆಯಲ್ಲಿ ಕಟ್ಟಿರ್ತಾರೆ. ಅಷ್ಟು ನಾವು ನಡೆಯೋದಕ್ಕೆ ಆಗಲ್ಲ, ಕಂಪ್ಲೀಟ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ತುಂಬಾ ಮಾಲ್ಗಳು ನಾವು ಅರ್ಧ ಬರ್ಧ ಕಂಪ್ಲೀಟ್ ಮಾಡ್ಕೊಂಡೇ ಬರೋದು, ಯಾಕಂತ ಹೇಳಿದ್ರೆ ಸುಸ್ತಾಗ್ಬಿಡುತ್ತೆ. ನೋಡಿ, ಈ ಮಾಲ್ ಎಷ್ಟು ದೊಡ್ಡದಾಗಿದೆ. ಇಲ್ಲಿಂದ ಅಲ್ಲಿವರೆಗೂ ಈಗ ನಾವು ಹೋಗ್ಬೇಕು. ಏನಾಯ್ತು ಅಂತ ಹೇಳಿದ್ರೆ, ಈ ಗುರ್ನಿ ಮಿಲ್ಸ್ ಅಲ್ಲಿ ನಮ್ಗೆ ತುಂಬಾ ದೂರದಿಂದ ಅಲ್ಲಿಂದ ಬಂದ್ವಿ. ಎಂಟ್ರಿಯಲ್ಲೇನೆ ನಮಗ್ ಬೇಕಾಗಿರುವಂತ ಪ್ಲೇಸ್ಗಳೆಲ್ಲ ಅಲ್ಲೇ ಇದೆ. ಬಟ್ ಇಷ್ಟು ದೂರ ಬಂದಾಗಿದೆ, ಬಟ್ ಏನು ಮಾಡೋದಕ್ಕಾಗಲ್ಲ, ಮತ್ತೆ ರಿಟರ್ನ್ ಹೋಗ್ತಾ ಇದೀವಿ. ಸೊ ನೋಡಿದ್ರಲ್ಲ, ಇದು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ನಮ್ಮ ವಿಡಿಯೋನ ಕಂಟಿನ್ಯೂ ಮಾಡೋಣ. ಅಮೆರಿಕಾದಲ್ಲಿ ಬ್ಯೂಟಿಷಿಯನ್ಗೆ ತುಂಬಾ ವ್ಯಾಲ್ಯೂ ಇದೆ. ಅದರಲ್ಲಿ ನಮ್ಮ ಇಂಡಿಯನ್ಸ್ ಜಾಸ್ತಿ ಜನ ಇದ್ದಾರೆ, ಕೊರಿಯನ್ಸ್ ಕೂಡ ಇದ್ದಾರೆ ಇಲ್ಲಿ. ನೋಡಿ, ಒಂದು ಐಬ್ರೋಗೆನೆ $10 ತಗೊಳ್ತಾ ಇದ್ದಾರೆ. ಅಂದ್ರೆ ಇಂಡಿಯನ್ ರುಪೀಸ್ ಅಲ್ಲಿ 830 ರೂಪಾಯಿ ಆಗುತ್ತೆ ಒಂದು ಐಬ್ರೋಗೆ ಅಥವಾ ಅಪ್ಪರ್ ಲಿಪ್ಗೆ. ಅದೇ ನಾವು ಮನೇಲೆ ಮಾಡ್ಕೊಂಡ್ರೆ ಜಸ್ಟ್ 50 ರೂಪಾಯಿಂದ 30 ರೂಪಾಯಿ ಒಳಗಡೆನೆ ಮುಗಿಸ್ತೀವಿ. ಇಂಡಿಯಾದಲ್ಲಿ 50 ರೂಪಾಯಿನೇ ಇದೆ ಇನ್ನು. ನನ್ಗೆ ಲಾಸ್ಟ್ ಟೈಮ್ ನಾನು ಅಲ್ಲಿದ್ದಾಗ ನಾನು ಕೊಡ್ತಾ ಇದ್ದಿದ್ದು 20 ರೂಪಾಯಿ 15 ರೂಪಾಯಿ ಅಷ್ಟೇ. ಈಗ 50 ರೂಪಾಯಿ ಆಗಿದೆ. ಬಟ್ ಅಲ್ಲಿ ಕಂಪೇರ್ ಮಾಡಿದ್ರೆ ಇಲ್ಲಿ ಇನ್ನೂ ಜಾಸ್ತಿನೇ ಅನ್ನಿಸ್ತಾ ಇದೆ. ಸೊ ನೋಡಿ, ಈಗ ಇಂಡಿಯನ್ಸ್ ಇನ್ನೂ ಒಂದು ಗಾಡಿಯನ್ನ ಇಟ್ಟಿದ್ದಾರೆ. ಆ ಗಾಡಿ ಏನಪ್ಪಾ ಹೇಳಿದ್ರೆ ರೈಲ್ ಗಾಡಿ. ರೈಲ್ ಗಾಡಿ ಮಕ್ಕಳಿಗೆ ತುಂಬಾ ಇಷ್ಟ ಅಲ್ವಾ? ಟ್ರೈನ್ ಕುಚ್ಚುಕು ಬುಕ್ಕು ಚಿಕ್ಕು ಬುಕ್ಕು ಚಿಕ್ಕು ಬುಕ್ಕು ಊ ಅಂತ ಹೋಗ್ತಾ ಇರೋದನ್ನ ನೋಡಿದ್ರೆ ತುಂಬಾ ಖುಷಿ ಆಗುತ್ತೆ. ನಮ್ಮ ಚೈಲ್ಡ್ಹುಡ್ ನೆನಪಾಗುತ್ತೆ ನಮ್ಗೆ. ನಾವು ಚಿಕ್ಕದ್ರಲ್ಲಿದ್ದಾಗ ಟ್ರೈನ್ ಅಲ್ಲಿ ಹೋಗ್ಬೇಕು, ಆ ತರ ಗಾಡಿಗಳಲ್ಲಿ ಆಟ ಆಡ್ಬೇಕು ಅಂತ ತುಂಬಾ ಆಸೆ ಇರ್ತಾ ಇತ್ತು. ಅಷ್ಟು ಅವಕಾಶ ಸಿಗ್ತಾ ಇರ್ಲಿಲ್ಲ.
You have.
ನಾವೀಗ ನಮ್ಮ ಲಿವಿಯೋಗೆ ಒಂದು ಚಾನ್ಸ್ ಅನ್ನ ಸಿಕ್ತು ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ನಾನು 7 ವರ್ಷದ ಹಿಂದೆ ಬಂಜಿ ಜಂಪ್ ಅನ್ನ ಮಾಡಿದ್ದೆ. ಬಂಜಿ ಜಂಪ್ ಮಾಡಿದಾಗ ನಮ್ ಲಿವಿಯೋ ತುಂಬಾ ಚಿಕ್ಕವನು, 2.5 ವರ್ಷ. ಅವನಿಗೆ ನಾನು ಆಡ್ಬೇಕು ಆಡ್ಬೇಕು ಅಂತ ತುಂಬಾ ಆಸೆ ಆಗ್ತಾ ಇತ್ತು. ಬಟ್ ಅಲ್ಲಿ ಪರ್ಮಿಷನ್ ಕೊಟ್ಟಿಲ್ಲ. ನಾನು ಆಡಿದ್ದು ಹೈದರಾಬಾದ್ ಅಲ್ಲಿ. ನೋಡಿ ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡಿದೆ. ಜಸ್ಟ್ 2 ನಿಮಿಷ ಇತ್ತಷ್ಟೇ ಅಲ್ಲಿ ಕೊಟ್ಟಿದ್ ನಾನು. ಆಗ 7 ವರ್ಷದ ಹಿಂದೆ 50 ರೂಪಾಯಿ ಇತ್ತು. ಈಗ ಎಷ್ಟಿದೆ ಅಂತ ನನಗೆ ಗೊತ್ತಿಲ್ಲ. ಬಟ್ ಅದೇ ಬಂಜಿ ಜಂಪ್ ಇಲ್ಲಿ ನಮ್ಮ ಇಂಡಿಯನ್ಸ್ ಸೆಟ್ ಮಾಡಿದ್ದಾರೆ. ಇದನ್ನ ನಮ್ಮ ಲಿವಿಯೋಗೆ ಆಡ್ಸೋಣ ಅಂತ ಹೇಳ್ಬಿಟ್ಟು ನಾನು ಟಿಕೆಟ್ ಅನ್ನ ತಗೊಂಡೆ. ಈ ಟಿಕೆಟ್ ನಮ್ಗೆ ಕೊಡೋದು ಜಸ್ಟ್ 4 ನಿಮಿಷ. 4 ನಿಮಿಷದವರೆಗೆ ನಮ್ಗೆ ಇಷ್ಟ ಬಂದಷ್ಟು ಜಂಪ್ ಮಾಡ್ಬೋದು. ಮಿಷಿನ್ ಅನ್ನ ಸೆಟ್ ಮಾಡಿ ಬಿಡ್ತಾರೆ. ಅವ್ರ ಕೈಯಲ್ಲಿ ಎಷ್ಟು ಸಾಧ್ಯ ಆಗುತ್ತೋ, ಎಷ್ಟು ಶಕ್ತಿ ಇದೆಯೋ ಅಷ್ಟು ಜಂಪ್ ಮಾಡ್ಬೋದು. ನಮ್ ಲಿವಿಯೋ ಅಂತೂ ತುಂಬಾ ಎಕ್ಸೈಟ್ ಆಗಿ ಎಂಜಾಯ್ ಮಾಡ್ತಾ ಇದ್ದಾನೆ. ಆಲ್ಮೋಸ್ಟ್ 4 ನಿಮಿಷ ಆದ್ರೂ ಮತ್ತೆ 4 ನಿಮಿಷ ಆದ ತಕ್ಷಣನೇ ಕೇಳ್ತಾ ಇದ್ದಾನೆ, 4 ಮಿನಿಟ್ಸ್ ಆಗೋಯ್ತಾ, ಇಷ್ಟೇನಾ ಮಮ್ಮಿ, ಇಷ್ಟೇನಾ, ಇನ್ನೂ ಬೇಕು ಇನ್ನೂ ಬೇಕು ಅಂತ ಕೇಳ್ತಾ ಇದ್ದಾನೆ. ನಾನ್ ಮಾಡಿದ ಬಂಗಿ ಜಂಪ್ಗೂ ಇದಕ್ಕೂ ತುಂಬಾ ವ್ಯತ್ಯಾಸ ಇದೆ. ಅಲ್ಲಿ ತುಂಬಾ ದೊಡ್ಡದಾಗಿತ್ತು, ಇದು ಸ್ವಲ್ಪ ಚಿಕ್ಕದಾಗಿದೆ. ಮಕ್ಕಳಿಗೋಸ್ಕರ ಅಂತ ಹೇಳ್ಬಿಟ್ಟು ಇಲ್ಲಿ ಈ ರೀತಿ ಡೆಕೋರೇಷನ್ ಮಾಡಿ ಆರ್ಗನೈಸ್ ಮಾಡಿ ನೀಟಾಗಿ ಇಟ್ಟಿದ್ದಾರೆ. ಮಾಲ್ ಮಧ್ಯದಲ್ಲಿ ಈ ರೀತಿ ಒಂದು ಮಕ್ಕಳಿಗೆ ಫನ್ ಆಕ್ಟಿವಿಟಿ ತುಂಬಾ ಇಷ್ಟ ಆಯ್ತು ನನ್ಗೆ. ನಮ್ ವಿನ್ನಮ್ಮ ನೋಡ್ತಾ ಇದ್ದಾಳೆ, ಏನ್ ಮಾಡ್ತಾ ಇದ್ದಾನೆ ನಮ್ಮ ಅಣ್ಣ, ಯಾಕೆ ಈ ತರ ಎಗಿರ್ತಾ ಇದ್ದಾನೆ, ನನ್ಗೆ ಆ ತರ ಎಗಿರ್ಬೇಕಂತ ತುಂಬಾ ಇಷ್ಟ. ಕಾರಣ ಇಷ್ಟೇ, ಅವಳು ಮನೇಲಿದ್ದಾಗ ಬೌನ್ಸರ್ ಅಲ್ಲಿ ಎಷ್ಟ್ ಕುತ್ಕೊಂಡು ಅರ್ಧ ಗಂಟೆ 1 ಗಂಟೆವರೆಗೂ ಜಂಪ್ ಮಾಡ್ತಾ ಇರ್ತಾಳೆ. ನೀವೇ ನೋಡಿದಿರ ನಾವು Previous ವಿಡಿಯೋಗಳಲ್ಲಿ.
You do it. Livio.
ಆ ವಿಡಿಯೋಸ್ ನೀವೇನಾದ್ರೂ ನೋಡಿಲ್ಲ ಅಂತ ಹೇಳಿದ್ರೆ ಈಗಲೇ ಹೋಗಿ ನೋಡಿ.
Come this side.
ಆ ಬಂಜಿ ಜಂಪ್ ಮುಗಿಸಿ ಆದ್ಮೇಲೆನೆ ಒಳಗಡೆ ಇನ್ನೊಂದು ಮಕ್ಕಳಿಗೆ ಅಂತ ಹೇಳ್ಬಿಟ್ಟು ಚಿಕ್ಕದಾಗಿ ಪ್ಲೇ ಗ್ರೌಂಡ್ ಅನ್ನ ಮಾಡಿದ್ದಾರೆ, ಇಂಡೋರ್ ಪ್ಲೇ ಗ್ರೌಂಡ್. ಇಲ್ಲಿ ಫಾರಿನ್ ಮಕ್ಕಳು, ಎಲ್ಲಾ ದೇಶದ ಮಕ್ಕಳು ಕೂಡ ನಾವು ನೋಡ್ತಾ ಇರ್ಬೋದು. ಮೆಕ್ಸಿಕನ್ಸ್ ಇದ್ದಾರೆ, ಅಮೆರಿಕನ್ಸ್ ಇದ್ದಾರೆ, ಕೊರಿಯನ್ಸ್ ಇದ್ದಾರೆ, ಚೈನೀಸ್ ಇದ್ದಾರೆ, ಎಲ್ಲಾ ದೇಶದ ಮಕ್ಕಳನ್ನ ನಾವು ಇಲ್ಲಿ ನೋಡ್ಬೋದು. ಹೊರಗಡೆ ತುಂಬಾ ಚಳಿ ಇದ್ದಾಗ ಆಡೋದಿಕ್ಕಾಗಲ್ಲ ಅಲ್ವಾ, ಅಂತ ಮಕ್ಕಳನ್ನ ನಾವು ಇಲ್ಲಿ ಕರ್ಕೊಂಡ್ ಬಂದ್ಬಿಟ್ರೆ ಎಲ್ಲಾ ಮಕ್ಕಳು ಎಂಜಾಯ್ ಮಾಡ್ತಾ ಇರ್ತಾರೆ. ನಮ್ ವಿನ್ನಮ್ಮ ಇನ್ನು ಮಕ್ಳ ಜೊತೆ ಅಡ್ಜಸ್ಟ್ ಆಗೋದು ಅದೆಲ್ಲ ಮಾಡ್ತಾ ಇಲ್ಲ. ಕಾರಣ ಇಷ್ಟೇ, 6 ತಿಂಗಳು ಹೊರಗಡೆ ಬಂದಿಲ್ಲ ಅಲ್ವಾ, ಒಳಗಡೆ ಇರ್ತೀವಲ್ವಾ, ಅದಕ್ಕೋಸ್ಕರ. ಈಗ ನಾವು ನೋಡ್ಬೇಕು, ನಮ್ ಲಿವಿಯೋಗುನು ವಿನ್ನಮ್ಮಗೂ ತುಂಬಾ ವ್ಯತ್ಯಾಸ ಇದೆ. ಅವನು ಸೋಷಿಯಲ್ ಬರ್ಡ್ ಅಂತಾನೆ ಹೇಳ್ಬೋದು. ನಂತರ ಮಕ್ಳ ಜೊತೆ, ದೊಡ್ಡವ್ರ ಜೊತೆ, ಎಲ್ಲಾ ಜೊತೆ ಚೆನ್ನಾಗ್ ಮಾತಾಡ್ತಾನೆ. ನಂತರ ಅವನು ಯಾರ್ ಜೊತೆನೆ ಮಾತಾಡ್ಬೇಕು, ಯಾರ್ ಜೊತೆ ಮಾತಾಡ್ಬಾರ್ದು ಅಂತ ಅವನು ಪಾರ್ಶಿಯಾಲಿಟಿ ಮಾಡಲ್ಲ. ನಾನ್ ಯಾವ ರೀತಿ ಎಲ್ರ ಜೊತೆ ಮಾತಾಡ್ತೀನೋ ಅದೇ ರೀತಿ ನನ್ ಮಗ ಕೂಡ ಮಾತಾಡ್ತಾನೆ. ನನ್ಗೆ ಅದೇ ತುಂಬಾ ಇಷ್ಟ. ಹೋಗ್ಬೇಕಾದ್ರೆ ನಾವೇನು ತಗೊಂಡ್ ಹೋಗಲ್ಲ, ಪ್ರೀತಿ ವಿಶ್ವಾಸ ಮಾತ್ರನೇ ತಗೊಂಡ್ ಹೋಗೋದು. ಆದ್ರೆ ಇತ್ತೀಚಿನ ಜನಗಳಲ್ಲಿ ಜನಗಳು ಯಾವ ರೀತಿ ಇದಾರೆ ಅಂತ ಹೇಳಿದ್ರೆ, ನಾವ್ ಏನೇ ಮಾಡಿದ್ರು ತಪ್ಪನ್ನ ಕಂಡುಹಿಡಿಯೋದು, ಅದರಿಂದ ತುಂಬಾ ಹರ್ಟ್ ಆಗುತ್ತೆ. ಬಟ್ ಸ್ಟಿಲ್ ನಾವು ಯಾವ ರೀತಿ ಇರ್ತೀವೋ ಅದೇ ರೀತಿ ನಾವ್ ಇರ್ಬೇಕು, ಚೇಂಜ್ ಆಗೋಕ್ ಹೋಗ್ಬಾರ್ದು. ಬೇರೆಯವ್ರಿಗೋಸ್ಕರ ನಾವೇನಕ್ಕೆ ಚೇಂಜ್ ಆಗ್ಬೇಕು? ನಮ್ಗೇನ್ ಇಷ್ಟ ಇದೆಯೋ, ನಮ್ಗೇನು ಇಂಟ್ರೆಸ್ಟ್ ಇದೆಯೋ ಅದನ್ನೇ ನಾವು ಮಾಡ್ಬೇಕು. ಬೇರೆಯವ್ರಿಗೋಸ್ಕರ ನಾವು ಬದುಕಬಾರ್ದು. ಕಾರಣ ಇಷ್ಟೇ, ಯಾವ ಟೈಮಲ್ಲಿ ಏನಾಗುತ್ತೆ ಅಂತ ಗೊತ್ತಿಲ್ಲ. ಸೊ ಇರೋಷ್ಟು ದಿನ ಚೆನ್ನಾಗಿ ಎಂಜಾಯ್ ಮಾಡೋಣ, ಖುಷಿಯಾಗಿರೋಣ, ನಗ್ನಗ್ತಾ ಇರೋಣ. ನಮ್ಮ ಹತ್ರ ಇದಿಲ್ಲ ಅದಿಲ್ಲ ಅಂತ ಯೋಚನೆ ಮಾಡೋದ್ರ ಬದಲು ಇರುವಷ್ಟರಲ್ಲೇನೆ ನಾವು ಸಂತೋಷ ಪಡೋಣ. ನನ್ ಮಕ್ಳು ಯಾವ ರೀತಿ ಇದಾರೆ ಅಂತ ಹೇಳಿದ್ರೆ ಅವ್ರು ಏನು ಕೇಳಲ್ಲ ಬಾಯ್ ಬಿಟ್ಟು. ಇಂಟ್ರೆಸ್ಟ್ ಇದ್ರೆ ಮಾತ್ರ ಅದೊಂದು ಇದೊಂದು ಚಿಕ್ಕ ಚಿಕ್ಕದು ಲೆಗೋಸು ಆತರ ಕೇಳ್ತಾನೆ ಅಷ್ಟೇ. ಅದ್ ಬಿಟ್ಟು ಇನ್ನೇನು ಕೇಳಲ್ಲ ಅವನು. ಬಲವಂತ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಕಾರಣ ಇಷ್ಟೇ, ಅವನು ಅರ್ಥ ಮಾಡ್ಕೊಳ್ತಾನೆ ನಾವು ಯಾವ ರೀತಿ ಯಾವ ಸ್ಟೇಜ್ ಇಂದ ಬಂದಿದೀವಿ ಅನ್ನೋದು ಅವನಿಗೆ ತುಂಬಾ ಗೊತ್ತು. ನಮ್ಮನ್ನ ಅಷ್ಟು ಬಲವಂತ ಮಾಡೋದೇ ಇಲ್ಲ. ಮಮ್ಮಿ ನಿನ್ನ ಹತ್ರ ದುಡ್ಡಿದ್ರೆ ಮಾತ್ರ ತೆಗೆದುಕೊಡು, ಇಲ್ಲ ಅಂತ ಹೇಳಿದ್ರೆ ಬೇಡ ಮಮ್ಮಿ ಅಂತ ಹೇಳ್ತಾನೆ. ಅಷ್ಟು ಒಳ್ಳೆ ಮಗ ದೇವ್ರು ನನಗೆ ಕೊಟ್ಟಿದ್ದಾನೆ. ಅದೇ ರೀತಿ ನಮ್ಮ ವಿನ್ನಮ್ಮ ಆದ್ರೆ ತುಂಬಾ ಅಪೋಸಿಟ್. ಏನ್ ಮಾಡ್ತಾಳೆ ನೋಡಿ, ಅವಳು ಸುತ್ತಮುತ್ತ ನೋಡ್ತಾ ಇದ್ದಾಳೆ, ಜನಗಳ ಹತ್ರ ಹೋಗ್ಬೇಕಾ ಬೇಡ್ವಾ, ಮಕ್ಳ ಜೊತೆ ಆಟ ಆಡ್ಬೇಕಾ ಬೇಡ್ವಾ ಅಂತ ಯೋಚನೆ ಮಾಡ್ತಾ ಇದ್ದಾಳೆ. ಕಾರಣ ಇಷ್ಟೇ, ಅವಳಿಗೆ ಅಷ್ಟು ಇನ್ನೂ ಅಡ್ಜಸ್ಟ್ ಆಗ್ತಾ ಇಲ್ಲ. ನಮ್ ಮನೆಗೆ ಕರ್ಕೊಂಡು ಹೋಗಿದ್ದಾಗ ನಾನು ಅನ್ಕೊಂಡಿದ್ದೆ ಇವಳು ನಮ್ಮನೆಯವ್ರ ಹತ್ರ ಕೂಡ ಹೋಗ್ತಾಳ ಇಲ್ವಾ ಅಂತ. ಬಟ್ ಹೋದ್ಲು, ತುಂಬಾ ಖುಷಿಯಿಂದ ಇದ್ಲು, ಆಟ ಆಡಿದ್ಲು. ಅದೇ ರೀತಿ ನಾವು ವಾಪಸ್ ಬಂದ್ಮೇಲೆ ಮತ್ತೆ ಶುರು ಮಾಡಿದಾಳೆ, ಯಾರ ಹತ್ರನೂ ಹೋಗದೆ ಇರೋದು, ಮಾತಾಡದೆ ಇರೋದು ಮಾಡ್ತಾ ಇದ್ದಾಳೆ. ಬಟ್ ಕೆಲವೊಂದ್ಸರಿ ಮಾತಾಡ್ತಾಳೆ. ಅವಳಿಗೆ ಇನ್ನೂ ಸ್ಟ್ರೇಂಜರ್ ಆಂಗ್ಸೈಟಿ ಅನ್ನೋದು ಇದೆ. ಮಕ್ಕಳು ಯಾವ ರೀತಿ ಅಂತ ಹೇಳಿದ್ರೆ ಸ್ಟ್ರೇಂಜರ್ನ ನೋಡಿದ್ರೆ ಹತ್ರ ಹೋಗದೆ ಇರೋದು, ಭಯ ಪಡೋದು, ಅಳೋದು ಮಾಡೋದು ಮಾಡ್ತಾ ಇದ್ದಾಳೆ. ಆ ಲಿವಿಯೋಗೂ ಇವಳಿಗೂ ತುಂಬಾ ವ್ಯತ್ಯಾಸ ಇದೆ. ಲಿವಿಯೋ ಬೆಳೆದಿದ್ದು ಇಂಡಿಯಾದಲ್ಲಿ, ಕರ್ನಾಟಕದಲ್ಲಿ ಆದ್ರಿಂದ ಸುತ್ತಮುತ್ತ ವಾತಾವರಣ ಡಿಫ್ರೆಂಟ್ ಆಗಿತ್ತು. ಈ ಮಗುಗೆ ವಾತಾವರಣ ತುಂಬಾ ಡಿಫ್ರೆಂಟ್ ಆಗಿದೆ. ಕಾರಣ ಇಷ್ಟೇ, ಇಲ್ಲಿ ಜಾಸ್ತಿ ಜನಗಳೇ ಇಲ್ಲ. ಜನಗಳನ್ನ ನೋಡಿದ್ರೇನೆ ಭಯ ಪಡ್ತಾಳೆ. ನಮ್ ಲಿವಿಯೋಗೆ ಜನಗಳಂದ್ರೆ ತುಂಬಾ ಖುಷಿ. ಹೋಗಿ ಚಾಕ್ಲೇಟ್ ತಗೊಳ್ಳೋದು, ಬಿಸ್ಕೆಟ್ ಇಸ್ಕೊಳ್ಳೋದು ಎಲ್ಲಾ ಮಾಡ್ತಾ ಇದ್ದ. ಎಲ್ಲ ನನ್ ಫ್ರೆಂಡ್ಸ್ ಗಳ ಹತ್ರ ಎಲ್ಲ ಹೋಗ್ತಾ ಇದ್ದ. ಬಟ್ ನನ್ ಮಗಳು ಯಾವ ರೀತಿ ಇದ್ದಾಳೆ ಅಂದ್ರೆ, ಇಲ್ಲಿ ನನ್ನ ಫ್ರೆಂಡ್ಸ್ ಗಳಿದಾರಲ್ಲ ಅವ್ರ ಹತ್ರ ಕೂಡ ಹೋಗಲ್ಲ, ಅಳೋದಕ್ಕೆ ಶುರು ಮಾಡ್ತಾಳೆ ನೋಡಿದ ತಕ್ಷಣ. ನೋಡಿ ಆ ಪಾಪು ಬೀಳಿಸ್ತು, ಅದಕ್ಕೆ ಅಳ್ತಾ ಇದ್ಲು. ಅದಾದ ತಕ್ಷಣನೇ ನಮ್ಮ ಲಿವಿಯೋ ಬಂದ, ಒಂದ್ ಸ್ವಲ್ಪ ಹೊತ್ತು ಆಟ ಆಡಿಸ್ತೀನಿ ಅಂತ ಹೇಳ್ಬಿಟ್ಟು ಆಟ ಆಡಿಸ್ತಾ ಇದ್ದ. ವಿನಮನ ಲಿವಿಯೋ ತುಂಬಾ ಚೆನ್ನಾಗಿ ಕೇರ್ ಮಾಡ್ತಾನೆ. ಸ್ವಲ್ಪ ಹ್ಯಾಂಡ್ಲಿಂಗ್ ಇನ್ನು ಅಷ್ಟು ಬರಲ್ಲ ಅವನಿಗೆ, ಯಾಕಂತ ಹೇಳಿದ್ರೆ ಅವನಿಗೆ ಅಷ್ಟು ತೂಕ ಎತ್ತೋದಿಕ್ಕೆ ಆಗಲ್ಲ. ವಿನಮ್ಮಗೆ ಕಂಪೇರ್ ಮಾಡಿದ್ರೆ ಅವನು ಸ್ವಲ್ಪ ತೂಕನ ಎತ್ತರಲ್ಲಿ ಕಮ್ಮಿ. ಬ್ಯಾಗ್ನ ಎತ್ತಿ ಎತ್ತಿ ಸ್ವಲ್ಪ ವಿನಮ್ಮನೆ ಎತ್ತೋದಕ್ಕೆ ಟ್ರೈ ಮಾಡ್ತಾನೆ. ಆದ್ರೂ ನನ್ಗೆ ಭಯ, ಯಾಕಂದ್ರೆ ಎಲ್ಲಿ ಬೀಳಿಸ್ಬಿಡ್ತಾನೋ ಅಂತ.
ಹೇಳ್ಕೊ.
We're not getting a No, I'm not walking the rest of the mall. We're leaving.
No. No, nope, we're not walking. Nope. We walked them all yesterday. You can buy something online then. I don't know. I was hoping they were going to open. I can't believe they're not.
Oh.
They're supposed to open at 11 online. That's what it says. And it even says open now if you go online. Clearly not. Because they walked over there to it. It's okay, we're not getting Starbucks. You had a frappe yesterday. Yeah, it's stupid. Yeah. Who is it? Who is it? Who is it?
Dad's on the bike. Where's he going?
He's gonna go to a bar. And then back home.
He's so annoying.
To meet us before we go to my dad's. That's what I told him.
He's so annoying.
Paper.
They're weird. They're not paper, but they're not plastic.
Yeah.
Try it. It's not.
Yeah. You just dropped something on it. No, it's okay.
It was the conversation.
చూసుకో.
And that's why they did it.
Like continue like spinning like this.
Okay.
I need you to do that, okay?
Careful, careful.
Watch.
Be careful. Hung up on me again.
It's nothing is there.
Well, yeah, because now your dad took a bike ride.
You play this one.
He's going to the entrance. He's getting out. No tiene reja, ¿verdad? Your dad won't be back until like 2.
I think I
Where we went snowmobiling.
We've been here for an hour.
Excuse me.
Oh yeah, sorry.
Oh.
Be nice. Be nice. Be nice. Be nice. No.
How old is she?
10 months.
10 months.
Yes.
Oh, she's so cute.
Thank you.
She's 9 months.
Oh, she is? She's a little thing too.
Yeah. She's so cute.
<laughs>
Yeah.
The iconic ponytail.
I know.
I know. I love it though.
Every baby girl.
Yeah, she's got more hair than you do.
Oh, she was born with a lot of hair. Same thing with my son. All that heartburn.
Yeah. <laughs> Oh, yeah.
For every little thing, honestly, water, everything. Everything heartburn, really bad heartburn.
<laughs> No, she's like just starting.
Oh, but
This is new.
she's doesn't. She holds on and she.
Oh my goodness.
No, my son ended up walking 14 months.
Okay.
So my son was a late bloomer with everything. He started teething at a year 2, really late.
Oh. Watch out for babies.
Oh,
Watch out for babies. Come on. You're mine.
You made me scratch my face.
at least it's your kid.
You made me scratch my face. You made me.
I'm amazed with with my son.
You didn't tap me. Yes, I did. You barely tapped me. You didn't even do it.
ಏನಮ್ಮ ಏನಮ್ಮ ಬೂ. You have?
And Taylor, all the rides only have $1. My dad has $20. And the ride doesn't have enough IQ to give out change. Also, I had a baggie in school on my desk, and the baggie had 1 penny, 2 quarters. That's enough to buy one gumball.
ఆహా.
Depending on how the price is for a single gumball.
ఇక్కడ మొత్తం ఆఫ్ చేశారు, డాలర్స్ రావట్లేదు బయటికి. వాడికి ఆడుకోవాలని ఉండింది. మా దగ్గర మొత్తం $20 $20 నోట్స్ ఉన్నాయి. సో అందుకోసం వాడు ఫీల్ అయిపోతున్నాడు. అలాగే మక్కಳಿಗೆ మాల్ ಒಳಗಡೆ ತುಂಬ ಆಡ್ಕೊಳ್ಳೋದಕ್ಕೆ ತುಂಬ ಫೆಸಿಲಿಟಿ ಇರುತ್ತೆ ಅಲ್ವಾ. ಸೊ ನೋಡಿದ್ರಲ್ಲ, ಇದು ನಮ್ಮ ಲಿವಿಯೋಗೆ ತುಂಬ ಇಷ್ಟ ಆಯಿತು. ನಮ್ಮ ವಿನ್ನಮ್ಮ ಕೂಡ ಇಷ್ಟ ಆಯಿತು. ಬಟ್ ಅದು ಚಿಕ್ಕ ಪಾಪು ಅಲ್ವಾ, ಇನ್ನೂ ಅಷ್ಟು ಅಡ್ಜಸ್ಟ್ ಆಗ್ತಾ ಇಲ್ಲ. ಇನ್ನೂ ಒಂದು 6 ತಿಂಗಳು ಬೇಕು ಅನಿಸುತ್ತೆ. ನೋಡೋಣ ನೆಕ್ಸ್ಟ್ ಇನ್ನು 6 ತಿಂಗಳಾದ್ಮೇಲೆ ಯಾವ ರೀತಿ ಇದು ಮಾಡಿ. ಇದು ತುಂಬ ಬೋರ್ ಅನ್ನಿಸ್ತವ್ರು ಮಾತ್ರ ಈ ರೀತಿ ಮಾಲ್ ಒಳಗಡೆ ಬಂದು ಮಕ್ಕಳಿಗೆ ಆಟ ಆಡ್ಸೋದೆಲ್ಲ ಮಾಡಿಬಿಟ್ಟು ಮತ್ತೆ ಮನೆಗೆ ಹೋಗೋದು ತುಂಬ ಖುಷಿ ಅನಿಸುತ್ತೆ. ಸೊ ನೋಡಿದ್ರಲ್ಲ, ಇದು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ. ಈ ಮಾಲ್ ವಿಡಿಯೋ ನಿಮ್ಗೆ ಹೇಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಹೊಸಬರು ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ, ನನ್ನ ಹೆಸರು ಲೋಕೇಶ್ವರಿ, ನಾನು ಅಮೆರಿಕದಿಂದ ಕನ್ನಡ ವ್ಲಾಗ್ಸ್ನ ಮಾಡ್ತೀನಿ. ಯಾರಾದರೂ ಹೊಸಬರು ನನ್ನ ಚಾನಲ್ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಷನನ್ನು ಆನ್ ಮಾಡ್ಕೊಳ್ಳಿ.